ಸಾಮವೇದ ಇದು ಸಂಗೀತ ವೇದವಾಗಿದ್ದು ಇದರಲ್ಲಿ ಹದಿನೆಂಟು ಹತ್ತು ಶ್ಲೋಕಗಳಿವೆ ಅಂತ ಹೇಳ್ಬೋದು. ಯಜುರ್ವೇದ ಯಜುರ್ವೇದ ಇದು ಯಜ್ಞಗಳ ಆಚರಣೆಗಳುಳ್ಳ ವೇದವಾಗಿದ್ದು ಯಜ್ಞಗಳ ಆಚರಣೆ ಯಜ್ಞಗಳ ಆಚರಣೆ ಮಾಡುವ ವೇದ ಯಾವುದಂದ್ರೆ ಯಜುರ್ವೇದ ಅಂತ ಹೇಳಬೇಕು. ಇದರಲ್ಲಿ ಕೃಷ್ಣ ಮತ್ತು ಶುಕ್ಲ ಯಜುರ್ವೇದ ಎರಡು ಭಾಗಗಳಿವೆ. ಕೃಷ್ಣ ಮತ್ತು ಶುಕ್ಲ ಎಂಬ ಎರಡು ಭಾಗಗಳು ಯಾವುದು ಯಾವ ವೇದ ಅಂದರೆ ಅದು ಯಜುರ್ವೇದ ವೇದ ಆಗಿದ್ದು ಇದರಲ್ಲಿ ಇಪ್ಪತ್ತಾರು ಸಾರಿ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಮಂತ್ರಗಳಿವೆ. ಇಪ್ಪತ್ತು ಸಾವಿರ ಮಂತ್ರಗಳಿವೆ. ಕೃಷ್ಣ ಮತ್ತು ಶುಕ್ಲ ಯಜುರ್ವೇದ ಭಾಗಗಳಾಗಿವೆ ಮತ್ತು ಯಜ್ಞ ಆಚರಿಸ್ತಾರೆ, ಅದು ಯಜುರ್ವೇದ ಆಗಿತ್ತು ಅಂತ ಹೇಳ್ಬೋದು. ಅಥರ್ವಣವೇದ ಅಥರ್ವಣವೇದ ವೈದ್ಯ, ಮಾಟ, ಮಂತ್ರ, ವಶೀಕರಣ ವೇದವಾಗಿದ್ದು ಅಥರ್ವಣವೇದ. ಅಥರ್ವಣವೇದ ಬಂದ ನೆನಪಿಟ್ಕೊ, ವೈದ್ಯ, ಮಾಟ, ಮಂತ್ರ, ವಶೀಕರಣ ವೇದ ಆಗಿದ್ದು ಇದರಲ್ಲಿ ಇದರಲ್ಲಿ ಏಳ್ನೂರ ಮೂವತ್ತೊಂದು ಇದರಲ್ಲಿ ಏಳ್ನೂರ ಮೂವತ್ತೊಂದು ಶ್ಲೋಕಗಳಿವೆ. ಇದರಲ್ಲಿ ಇದರಲ್ಲಿ ಏಳ್ನೂರ ಮೂವತ್ತೊಂದು ಶ್ಲೋಕಗಳಿವೆ ಅಂತ ಹೇಳ್ಬೋದು. ಐದು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಐದು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಮಂತ್ರಗಳಿವೆ. ಅಥರ್ವಣವೇದ ಎಷ್ಟು ಮಂತ್ರಗಳು ಕೇಳಿದಾಗ ನೆನಪಿಟ್ಕೋ, ಐದು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಐದು ಸಾವಿರದ ಎಂಟುನೂರ ಮೂವತ್ತೊಂಬತ್ತು. ನೆಕ್ಸ್ಟು ಬ್ರಾಹ್ಮಣಗಳು. ವೇದಗಳ ಬ್ರಾಹ್ಮಣಕ್ಕಂದರೆ ವೇದ ಮಂತ್ರಗಳನ್ನು ಗದ್ಯರೂಪದಲ್ಲಿ ಬ್ರಾಹ್ಮಣಕ್ಕೆ ವಿವರಿಸ್ತೇವೆ. ವೇದ ಮಂತ್ ವೇದನ ಬ್ರಾಹ್ಮಣಕ್ಕಂದರೆ ವೇದ ಮಂತ್ರಗಳನ್ನು ಗದ್ಯರೂಪದಲ್ಲಿ ಬ್ರಾಹ್ಮಣಕ್ಕೆ ಎಂದು ವಿವರಿಸ್ತೇವೆ. ಅವು ಉತ್ತರ ವೇದ ಕಾಲದ ಆರ್ಯರ ಧಾರ್ಮಿಕ ನಂಬಿಕೆಗಳು, ಆಚರಣೆ, ರಾಜಕೀಯ ರಾಜಕೀಯ ಆರ್ಥಿಕ ಸ್ಥಿತಿ, ಆರ್ಯ ನಾಗರಿಕರ ವಿಸ್ತೀರ್ಣ ಕುರಿತು ಬೆಳಕು ಚೆಲ್ಲುತ್ತೆ. ಪ್ರತಿ ವೇದ ತನ್ನದೇ ಆದ ಬ್ರಾಹ್ಮಣಕ್ಕೆ ಹೊಂದಿವೆ. ಬ್ರಾಹ್ಮಣಕ್ಕಂದರೆ ವೇದಗಳ ಮಂತ್ರವನ್ನು ಗದ್ಯ ರೂಪದಲ್ಲಿ ಬ್ರಾಹ್ಮಣಕ್ಕೆ ವಿವರಿಸ್ತೇವೆ. ವೇದ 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 ಮಂತ್ರಗಳನ್ನು ಗದ್ಯ ರೂಪದಲ್ಲಿ ಬ್ರಾಹ್ಮಣಕವಾಗಿ ವಿವರಿಸ್ತೇವೆ. ಅವು ಉತ್ತರ ವೇದ ಕಾಲದ ಆರ್ಯರ ಧಾರ್ಮಿಕ ನಂಬಿಕೆ ಇರ್ಬೋದು, ಆಚರಣೆ ಇರ್ಬೋದು, ರಾಜಕೀಯ ಆರ್ಥಿಕ ಸ್ಥಿತಿ ಹಾಗೂ ಆರ್ಯ ನಾಗರಿಕತೆ ವಿಸ್ತೀರ್ಣ ಕುರಿತು ಬೆಳಕು ಚೆಲ್ಲುತ್ತೆ ಅಂತ ಹೇಳ್ಬೋದು. ಪ್ರತಿಯೊಂದು ತನ್ನದೇ ಆದ ಪ್ರತಿಯೊಂದು ತನ್ನದೇ ಬ್ರಾಹ್ಮಣಕಂತ ಹೊಂದಿವೆ ಅಂತ ಹೇಳ್ಬೋದು. ಉದಾಹರಣೆ, ಋಗ್ವೇದ ಒಳಗೆ ಯಾವ ಬರ್ತವೆ? ಐತರೇಯ, ಕೌಶಿಕ, ಬ್ರಾಹ್ಮಣಕ. ಋಗ್ವೇದ ಒಳಗೆ ಐತರೇಯ, ಕೌಶಿಕ, ಬ್ರಾಹ್ಮಣಕ. ಸಾಮವೇದ ಸಾಮವೇದ ಸಾಮವೇದದೊಳಗೆ ಪಂಚವಸಿ, ಛಾಂದೋಗ್ಯ, ಬ್ರಾಹ್ಮಣಕ. ಯಜುರ್ವೇದ ಯಜುರ್ವೇದದಾಗ ತೈತ್ತರೀಯ, ಸಪ್ ಸತ್ ಶತಪಥ ಬ್ರಾಹ್ಮಣಕ. ಅಥರ್ವಣವೇದದಾಗ ಗೋಪಥ ಬ್ರಾಹ್ಮಣ ಗೋಪಥ ಬ್ರಾಹ್ಮಣ.
ಬ್ರಾಹ್ಮಣಕಂದ್ರೆ ಬ್ರಾಹ್ಮಣಗಳು ಅಂದರೆ ವೇದ ಮಂತ್ರಗಳನ್ನು ಗದ್ಯ ರೂಪದಲ್ಲಿ ಬ್ರಾಹ್ಮಣಕಂದು ವಿವರಿಸ್ತೇವೆ. ವೇದ ಮಂತ್ರಗಳದಾವಲ್ಲ, ಅವೆಲ್ಲ ಗದ್ಯ ರೂಪದಲ್ಲಿ ವಿವರಿಸ್ತೇವೆ. ಅದಕ್ಕೆ ಬ್ರಾಹ್ಮಣ ಅಂತ ಕರೀತಾರೆ. ಬ್ರಾಹ್ಮಣಕಂದ್ರೆ ಸಿಂಪಲ್, ವೇದ ಮಂತ್ರಗಳದಾವಲ್ಲ ಅವು ಗದ್ಯ ರೂಪದಲ್ಲಿ ಹೇಳೋದಕ್ಕೆ ಅದು ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಂತರ ಬ್ರಾಹ್ಮಣಕ ಅಂತ ಕರೀತಾರೆ. ಇದು ಇವು ಇವು ಉತ್ತರ ವೇದ ಕಾಲದ ಆರ್ಯರ ಪ್ರತಿ ವೇದ ಇವು ಉತ್ತರ ವೇದ ಕಾಲದ ಉತ್ತರ ವೇದ ಕಾಲದ ಆರ್ಯರ್ ಆರ್ಯರದಲ್ಲ ಆರ್ಯರ ಧಾರ್ಮಿಕ ನಂಬಿಕೆ, ಅವರು ಆಚರಿಸುವ ಹಬ್ಬ ಇರ್ಬೋದು ಮತ್ತು ಅವರು ರಾಜಕೀಯ ಅವ್ರು ಹೆಂಗೆ ರಾಜಕೀಯ ಆಡಳಿತ ನಡೆಸಿದ್ರು ಅಂತ, ಮತ್ತು ಆರ್ಥಿಕ ಸ್ಥಿತಿ, ಅವರ ಎಕನಾಮಿಕ್ಸ್ ಹಣಕಾಸು ಸ್ಥಿತಿ ಹೆಂಗಿತ್ತು ಮತ್ತು ಆರ್ಯ ನಾಗರಿಕತೆ ವಿಸ್ತರಣೆ ಕೊಡ್ತಾ ಇರುತ್ತೆ. ಆರ್ಯ ನಾಗರಿಕತೆ ಅದು ಎಕ್ಸ್ಪ್ಲೇನ್ ಮಾಡ್ತಾ ಹೆಂಗೆ ಹುಟ್ಟು ಬೆಳೀತು ಅಂತ ವಿವರಿಸುತ್ತೆ. ಪ್ರತಿ ವೇದ ತನ್ನದ ಪ್ರತಿ ವೇದ ತನ್ನದೇ ಬ್ರಾಹ್ಮಣಕನ್ನು ಹೊಂದಿವೆ ಅಂತ ಹೇಳ್ಬೋದು. ಋಗ್ವೇದ ಋಗ್ವೇದ ಋಗ್ವೇದವಾಗ ಐತರೇಯ ಕೌಶಿಕ ಬ್ರಾಹ್ಮಣಕ. ಋಗ್ವೇದ ಯಾವ ಬ್ರಾಹ್ಮಣಕ್ಕೆ ಬರ್ತಾವೆ? ಋಗ್ವೇದವಾಗ ಐತರೇಯ ಕೌಶಿಕ ಬ್ರಾಹ್ಮಣಕ. ಸಾಮವೇದ ಸಾಮವೇದ ಪಂಚವಸಿ ಛಾಂದೋಗ್ಯ. ಛಾಂದೋಗ್ಯ ಬ್ರಾಹ್ಮಣಕ್ಕೆ ಎಲ್ಲಿ ಬರುತ್ತೆ ನೆನ್ಪಿಟ್ಕೋ, ಸಾಮವೇದ ಸಾಮವೇದ ಬರ್ತೈತಿ. ಯಜುರ್ವೇದ ಯಜ್ ಯಜುರ್ವೇದ ಒಳಗೆ ತೈತ್ತರೀಯ ಶತಪಥ ಬರುತ್ತೆ ಮತ್ತು ಅಥರ್ವವೇದ ಒಳಗೆ ಗೋಪಥ ಬ್ರಾಹ್ಮಣ ಬರುತ್ತೆ, ಗೋಪಥ ಬ್ರಾಹ್ಮಣ ಅಂತ ಬರುತ್ತೆ. ಋಗ್ವೇದ ಒಳಗೆ ಐತರೇಯ ಐತರೇಯ ಕೌಶಿಕ ಬ್ರಾಹ್ಮಣಕ, ಸಾಮವೇದ ಒಳಗೆ ಪಂಚವಸಿ ಚಾಂದಿಕ ಬ್ರಾಹ್ಮಣಕ, ಯಜುರ್ವೇದ ಒಳಗೆ ತೈತ್ತರೀಯ ಶತಪಥ ಬ್ರಾಹ್ಮಣಕ, ಅಥರ್ವವೇದ ಒಳಗೆ ಗೋಪಥ ಬ್ರಾಹ್ಮಣಕ.